ಈ ಸೋರೆಕಾಯಿ ಯಾರು ತಿನ್ನಲ್ಲ ಅಂತಾರಲ್ರಿ, ಅವರಿಗೆ ಒಂದು ಸಲ ಹಿಂಗೆ ಈ ಪಲ್ಯ ಮಾಡಿಕೊಡ್ರಿ, ಮತ್ತು ಮತ್ತೆ ಕೇಳಿ ಕೇಳಿ ಮಾಡಿಸ್ಕೊಂಡು ಉಣೋದಂತೂ ಪಕ್ಕ ಅದ ರೀ. ಯಾಕಂದ್ರೆ ಅಷ್ಟು ಭಾರಿ ಆಗ್ತದ್ರಿ ಈ ಪಲ್ಯ. ಮತ್ತೆ ಯಾಕ್ರಿ ತಡ, ಏನು ಮಾಡಬೇಕು ಹೆಂಗೆ ಮಾಡ್ಬೇಕಂತ ಈಗ ನಿಮಗೆ ಮುಂದೆ ತೋರಿಸ್ತೀನಂತ. ಮೊದಲು ಏನು ಮಾಡ್ತೀನಿ ರೀ, ಈ ಥರದ್ದೊಂದು ಬಾಕ್ಸ್ ತೊಗೋತೀನಂತ. ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಒರೆಸಿ ಇಟ್ಬಿಡ್ತೀನಂತ. ಇದು ಯಾಕೆ ಬೇಕಪ್ಪ ಅಂತ ನಾನು ನಿಮ್ಗೆ ಮುಂದೆ ತೋರಿಸ್ತೀನಂತ. ಈಗ ಒಂದು ಮಿಕ್ಸಿ ಜಾರ್ನಾಗ ಏನು ಮಾಡ್ತೀನಿ ರೀ, ಒಂದು ಬಟ್ಟಲು ಇಲ್ಲಿ ಹಿಂಗೆ ಸೋರೆಕಾಯಿ ತೊಳೆದು ಸೊಪ್ಪಿ ತೆಗೆದು ಹೋಳಿ ಹಾಕೀನಿ. ಅದೇ ಬಟ್ಟಲಿಂದ ಅರ್ಧ ಬಟ್ಟಲು ಕಾಬೂಲಿ ಚನ ತೊಗೊಂಡೇನಿ ರೀ. ಅಂದ್ರೆ ಒಂದು ನಾಲ್ಕು ತಾಸು ನೆನೆಯಾಕಿಟ್ಟಿದ್ರಿ ಅವು ತೊಗೊಂಡಿನಿ. ಹಾಗೆ ಉಪ್ಪು, ಕರಿಬೇವು, ಒಂದಿಸು ಬೆಳ್ಳುಳ್ಳಿ ಹಾಕಿ ಏನು ಮಾಡ್ತೀನಿ ರೀ, ನೀರು ಹಾಕಲ್ದಂಗೆ ನಾ ಏನು ಮಾಡ್ತೀನಿ, ಇದಕ್ಕೆ ಆದಷ್ಟು ನುಣ್ಣಗೆ ರುಬ್ಕೊಂಡು ತರ್ತೀನಂತ. ಈಗ ಕಾಬೂಲಿ ಚನ ಇಷ್ಟ ಇಲ್ಲ ಅನ್ನೋರು ಏನು ಮಾಡ್ರಿ, ಕಡ್ಲಿ ಬ್ಯಾಳಿ ನೆನೆಯಾಕಿಟ್ಟು ಅವು ಸೇರಿಸ್ಬೋದು. ಇಲ್ಲ ಅಂತಂದ್ರೆ ಅವು ಬೇಡಪ್ಪ ಅಂತಂದ್ರೆ ಕಡ್ಲಿ ಹಿಟ್ಟನ್ನು ಇದ್ರ ಜಾಗದಾಗ ನೀವು ಸೇರಿಸ್ಬೋದು ರೀ. ಬೈಂಡಿಂಗ್ ಸಲುವಾಗಿ ನಮ್ಗೆ ಬೇಕಾಗ್ತದ್ರಿ ಅಷ್ಟೇ. ಈಗ ನಾವೇನು ಎಣ್ಣೆ ಹಚ್ಚಿ ಇಟ್ಟಿದ್ದೇವಲ್ರಿ ಬಾಕ್ಸು, ಅದ್ರಾಗ ಎಲ್ಲ ಈ ಮಿಕ್ಸರ್ ಏನು ಗ್ರೈಂಡ್ ಮಾಡ್ಕೊಂಡು ತಂದಿದ್ದೇವಲ್ರಿ, ಆ ಮಿಕ್ಸರು ಇದ್ರಾಗ ಸೇರಿಸ್ಬಿಡ್ತೀನಂತ. ಸ್ವಲ್ಪ ಇದಕ್ಕೆ ಹಿಂಗೆ ಬಡ್ದು ಬಡ್ದು ಏನು ಮಾಡ್ತೀನಿ ರೀ, ಇದಕ್ಕೆ ಸೆಟ್ ಮಾಡ್ತೀನಂತ. ಒಂದು ಸ್ಪೂನ್ ತೊಗೊಂಡು ಹಿಂಗೆ ಈವನ್ನಾಗಿ ಸ್ಪ್ರೆಡ್ ಮಾಡ್ತೀನಿ. ಮತ್ತು ಮ್ಯಾಲೆಲ್ಲ ಸ್ವಲ್ಪ ನುಣ್ಣಗೆ ಮಾಡ್ಕೋಬೇಕಾಗ್ತದೆ. ನೀವು ಒಂದ್ಸಲ ಈ ಪಲ್ಯ ಮಾಡಿ ನೋಡ್ರಿ, ನಿಮಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದೆ ರೀ. ಅದು ಅಂತೂ ಪಕ್ಕಾ ಅದ ರೀ. ಈಗ ಒಂದು ಕುಕ್ಕರ್ನಾಗ ಒಂದು ಸ್ವಲ್ಪ ನೀರು ಹಾಕ್ಬಿಡ್ತೀನಂತ. ನೀರು ಹಾಕಿ ಒಂದು ಬಟ್ಟಲು ಹಿಂಗೆ ಮಿಡಲ್ದಾಗ ಇಟ್ಬಿಡ್ಬೇಕ್ರಿ. ಈಗ ಇದ್ರಾಗ ಒಂದು ಎರಡು ಟೊಮೆಟೊ ಏನು ಮಾಡ್ತೀನಿ ರೀ, ನಾ ಹಿಂಗೆ ಹೋಳಿ ಸೇರಿಸ್ಬಿಡ್ತೀನಂತ. ನೀವು ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ನಡೀತದ. ಹಾಗೆ ಇಲ್ಲಿ ಒಂದು ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನೂ ಇಟ್ಟಿನ್ರಿ. ಮತ್ತಿಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಗೆ ಹಾಕ್ಬಿಡ್ತೀನಂತ. ಬೇಕನ್ಸರ ಒಂದಿಸು ಕಾಜೂರಿ ಅದೇ ರೀ ಗೋಡಂಬಿನೂ ಸೇರಿಸ್ಬಿಡಬೇಕು. ಮತ್ತೀಗ ಒಂದಿಷ್ಟೇ ಈ ಒಣ ಮಸಾಲೆಗಳು ಸೇರಿಸ್ಲತ್ತೀನಿ ರೀ. ಮಸ್ತ್ ಫ್ಲೇವರ್ ಕೊಡ್ತಾವೆ ಪಲ್ಯದಾಗ. ಈಗೇನು ನಾವು ಮಿಕ್ಸರ್ ಹಾಕಿಟ್ಟಿದ್ದೇವಲ್ರಿ ಆ ಡಬ್ಬ್ಯಾಗ, ಆ ಡಬ್ಬಿ ತಂದು ಆ ಬಟ್ಟಲ್ ಮೇಲೆ ಇಟ್ಟು ಮ್ಯಾಲೆ ಮುಚ್ಚಿ ಈಗ ಇದಕ್ಕೆ ನೋಡ್ರಿ ನಾವು ಒಂದು ಮೂರು ಸೀಟಿ ಹೊಡೆಸಿ ತರಬೇಕಾಗ್ತದ್ರಿ. ನೋಡ್ರಿ ನಿಮಗೆ ತೋರಿಸ್ತೀನಂತ. ಮೂರು ಸೀಟಿ ಆಗ್ಯಾವ್ರಿ ಇಲ್ಲಿ, ಪರ್ಫೆಕ್ಟಾಗಿ ಇಲ್ಲಿ ಎಲ್ಲ ಕುದ್ದಾವ. ಈಗಿದು ಬಟ್ಟಲು ನಾನು ತೆಗೆದು ಬಿಡ್ತೀನಂತ. ಈಗ ಇದ್ರಾಗಿಂದು ಈ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಉಳ್ದಿವೆಲ್ಲ ಏನು ಇಂಗ್ರೀಡಿಯೆಂಟ್ಸ್ ಅವಲ್ರಿ ಅವೆಲ್ಲ ನಾನು ತೆಗೆದು ಒಂದು ಮಿಕ್ಸಿ ಜಾರ್ನಾಗ ಹಾಕ್ತೀನಂತ್ರಿ. ಬೇಕಾದ್ರೆ ಈ ಸೊಪ್ಪು ಏನದಲ್ರಿ ಟೊಮೆಟೊ ಮೇಲಿಂದು ಅದು ನಾವು ಸಪ್ರೇಟ್ ಮಾಡ್ಕೋಬೇಕಾಗ್ತದ. ಮತ್ತು ಆ ನೀರನ್ನು ನಾವು ಚೆಲ್ಲಕ ಹೋಗ್ಬಾರ್ದ್ರಿ, ಬೇಕನ್ಸರ ಅವೇ ನೀರು ನಾವು ಯೂಸ್ ಮಾಡ್ಕೋಬೇಕು. ಈಗ ಸದ್ಯಕ್ಕೆ ಬಿಸಿ ಅದ ರೀ, ಸ್ವಲ್ಪ ಆರ್ತಂದ್ರೆ ಇದಕ್ಕೆ ನಾನು ಗ್ರೈಂಡ್ ಮಾಡಿಕೊಂಡು ತರ್ತೀನಂತ. ಸ್ವಲ್ಪ ನೀರನ್ನು ಇದ್ರಾಗ ಹಾಕ್ಬಿಡ್ತೀನಂತ.
ಇವೇ ನೀರಿನಾಗಿಂದು ಒಂದು ನಾಲ್ಕರಿಂದ ಐದು ಸ್ಪೂನು ನೀರಿದ್ರಾಗ ಹಾಕ್ಬಿಡ್ತೀನಂತ್ರಿ. ಸ್ವಲ್ಪ ಆರ್ಲಕ್ಕ ಬಿಡ್ತೀನಂತ, ಆರಣ ನುಣ್ಣಗೆ ರುಬ್ಕೊಂಡು ತರ್ತೀನಂತ್ರಿ. ಈ ಕಡೆ ಇದನ್ನು ಸ್ವಲ್ಪ ಆರ್ಯದಲ್ರಿ, ಹಿಂಗೆ ಬಿಡಿಸ್ಕೊಂಡು ಇದಕ್ಕೆ ನಾನು ಡಿಮೋಲ್ಡ್ ಮಾಡ್ಕೋತೀನಂತ್ರಿ. ಈಗೇನಿಲ್ರಿ, ಒಂದು ಚಾಕು ತೊಗೊಂಡು ಇವಕ್ಕೆ ಕಟ್ ಮಾಡ್ಕೋಬೇಕಾಗ್ತದೆ. ಯಾವ ಸೈಜ್ನಾಗ ಬೇಕೋ ಆ ಸೈಜ್ನಾಗ ಕಟ್ ಮಾಡ್ಕೋರಿ. ಈಗ ಸೇಮ್ ನಾವು ಪನ್ನೀರೆಲ್ಲ ಹೆಂಗೆ ಕಟ್ ಮಾಡ್ಕೋತೇವಲ್ರಿ, ಅದೇ ಥರ ಕಟ್ ಮಾಡ್ಕೋಬೇಕ್ರಿ. ನಿಮಗೆ ತೋರಿಸ್ತೀನಂತ ಎಷ್ಟು ಸಾಫ್ಟಾಗಿ ಬಂದಾವಂತ ನಿಮಗೆ ಮುಂದೆ ತೋರಿಸ್ತೀನಂತ. ನೋಡ್ರಿ, ಹಿಂಗೆ ಕ್ಯೂಬ್ಸ್ನಾಗ ಎಲ್ಲ ಕಟ್ ಮಾಡಿ ಇಟ್ಟೀನಿ ರೀ. ಪೂರ್ತಿ ಮೆತ್ತಗೆ ಸಾಫ್ಟಾಗಿ ಆಗ್ಯಾವ್ರಿ. ನೋಡ್ರಿ, ನಿಮಗೆ ಕಾಣಿಸ್ಲತ್ತಿರ್ಬೇಕ್ರಿ, ಈ ಥರ ಆಗ್ಬೇಕ್ರಿ. ಈಗ ಇವಕ್ಕೆಲ್ಲ ಒಂದು ಬಾಕ್ಸ್ನಾಗ ತೆಗೆದಿಡ್ತೀನಂತ. ಈಗ ಇದಕ್ಕೆ ರುಬ್ಕೊಂಡು ಬರ್ತೀನಂತ್ರಿ. ಪೂರ್ತಿ ಆರ್ಯಾದ ಈ ಥರ ಪೇಸ್ಟ್ ಮಾಡಿಕೊಂಡು ತರಬೇಕು. ಈಗ ಒಂದು ಕಡಾಯಿನಾಗ ಎಣ್ಣೆ ಬಿಸಿ ಮಾಡ್ತೀನಂತ. ಎಣ್ಣೆ ಬಿಸಿ ಆದ್ಮೇಲೆ ಸ್ವಲ್ಪ ಜೀರಿಗೆ ಸೇರಿಸ್ತೀನಂತ್ರಿ. ಅವು ಸ್ವಲ್ಪ ಇವಕ್ಕೆ ಫ್ರೈ ಮಾಡ್ಕೊಳ್ಳಮಂತ. ಈಗ ಇದ್ರಾಗ ನಾವೇನು ರುಬ್ಕೊಂಡಿಟ್ಟಿದ್ದೇವಲ್ರಿ, ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಆ ಮಸಾಲೆ ಇದ್ರಾಗ ಬರಕ್ ಬಿಡಬೇಕಾಗ್ತದ್ರಿ. ಈಗ ಮೀಡಿಯಮ್ ಉರಿನಾಗ ಇದಕ್ಕೆ ನಾವು ಚಲೋ ಕುದಿಸ್ಬೇಕಾಗ್ತದ. ಅಂದ್ರೆ ಆಲ್ರೆಡಿ ಇದು ಬೇಯ್ದಿದೆ ಅದ ರೀ, ಹೀಗಾಗಿ ಬಹಳ ಹೊತ್ತೇನು ಕುದಿಸೋದು ಬೇಕಾಗಲ್ಲ. ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿದ್ರೆ ಸಾಕಾಗ್ತದ. ನೋಡ್ರಿ, ಇಲ್ಲಿ ಬಣ್ಣನೂ ಸ್ವಲ್ಪ ಬದಲಾಸ್ಲತ್ತದ. ಈ ಥರ ಆಗ್ಬೇಕ್ರಿ. ಇದ್ರಾಗೀಗ ಪುಡಿ ಖಾರ, ಉಪ್ಪು, ಅರ್ಶಿಣ ಪುಡಿ ಮತ್ತು ಧನಿಯಾ ಪುಡಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ಸ್ವಲ್ಪ ನೀವು ಗರಂ ಮಸಾಲೆನೂ ಸೇರಿಸ್ಕೋಬೋದು, ಆದ್ರೆ ನಾನು ಸೇರಿಸಿಲ್ರಿ. ಇವು ಹಾಕಿದ್ಮೇಲೂ ಒಂದರಿಂದ ಎರಡು ನಿಮಿಷ ಕುದಿಸಿದ್ರೆ ಸಾಕ್ರಿ. ನೋಡ್ರಿ, ಪರ್ಫೆಕ್ಟಾಗಿ ಕಲರು ಬಂದದ. ಈಗ ಇದ್ರಾಗ ನಾ ಇಲ್ಲಿ ಹಸಿ ಬಟಾಣಿ ಸೇರಿಸ್ಲತ್ತೀನಿ ರೀ. ಅಂದ್ರೆ ಫ್ರೋಝನ್ ಬಟಾಣಿ ಇರ್ತಾವಲ್ರಿ, ಅವು ಸೇರಿಸ್ಲತ್ತೀನಿ. ಅವಂತೂ ಹಾಕ್ಲೇಬೇಕ್ರಿ, ಭಾಳ ಚಲೋ ಟೇಸ್ಟ್ ಕೊಡ್ತಾವ. ಅವು ಹಾಕಿದ್ಮೇಲೆ ಸ್ವಲ್ಪ ಕುದಿಸಾದ್ಮೇಲೆ ಒಂದಿಷ್ಟೇ ಕಸೂರಿ ಮೇಥಿ ಹುರಿದು ಪುಡಿ ಮಾಡಿ ಸೇರಿಸ್ಲತ್ತೀನಿ. ಹಾಗೆ ಇಲ್ಲಿ ನೋಡ್ರಿ, ಒಂದು ಎರಡು ಚಮಚ ನಾನಿಲ್ಲಿ ಕ್ರೀಮ್ ಸೇರಿಸ್ಲತ್ತೀನಿ ರೀ. ಅದೇ ರೀ ಕೆನೆ, ಮನ್ಯಾಗಿಂದೇ ಕೆನೆ ಅದ ರೀ ಇದು. ನಾವು ಮನ್ಯಾಗೆ ಏನು ಜಮಾಸಿಟ್ಟಿರ್ತೇವಲ್ಲ ಆ ಕೆನೆ ಒಂದು ಎರಡು ಚಮಚ ಸೇರಿಸೀನಿ ರೀ. ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಸೇರಿಸ್ಕೊರಿ, ಮಸ್ತ್ ಟೇಸ್ಟ್ ಕೊಡ್ತದೆ. ಅದು ಹಾಕಿದ್ಮೇಲೆ ಎಲ್ಲ ಚಂದ ಒಂದು ಸರ್ತಿ ಹಿಂಗೆ ಮಿಕ್ಸ್ ಮಾಡ್ಕೋತೀನಂತ. ಈಗ ಇದಕ್ಕೆ ಒಂದರಿಂದ ಎರಡು ನಿಮಿಷ ಕುದಿಸ್ತರ ಸಾಕ್ರಿ. ಒಂದು ಎರಡು ನಿಮಿಷ ಆದಮೇಲೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ರಿ ಈ ಕ್ಯೂಬ್ಸು, ಅವು ಇದ್ರಾಗ ಸೇರಿಸ್ಬಿಡ್ಬೇಕ್ರಿ. ಎಲ್ಲ ಒಂದೇ ಸಲ ಹಾಕ್ಬಿಡ್ತೀನಂತ. ಹಾಗೆ ಮ್ಯಾಲಿಂದು ಒಂದಿಷ್ಟು ಕೊತ್ತಂಬರಿನೂ ಸೇರಿಸ್ಬಿಡ್ತೀನಂತ. ಇದು ಹಾಕಿದ್ಮೇಲೆ ಈಗ ಸಾವಕಾಶ ನಾವೇನು ಮಾಡ್ಬೇಕಾಗ್ತದ್ರಿ, ಎಲ್ಲ ಕಲಸ್ಕೋಬೇಕಾಗ್ತದೆ. ಇವು ಹಾಕಿದ್ಮೇಲೂ ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ನಾವು ಸಣ್ಣ ಉರಿ ಇಟ್ಟು ಕುದಿಸ್ಬೇಕಾಗ್ತದ್ರಿ. ಯಾಕಂದ್ರೆ ಸ್ವಲ್ಪ ಮಸಾಲೆ ಅವು ಹೀರ್ಕೋಬೇಕಲ್ಲ, ಹೀಗಾಗಿ ಒಂದು ಎರಡು ಮೂರು ನಿಮಿಷ ಕುದಿಸ್ತಾರೆ ಸಾಕ್ರಿ. ನಮ್ಮದು ಮಟರ್ ಪನ್ನೀರ್ ಥರ ಇರೋ ಈ ಸೋರೆಕಾಯಿ ಪಲ್ಯ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ಹಾಗಾದ್ರೆ ನೋಡಿರಲ್ರಿ, ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.